ಕಾಂಗ್ರೆಸ್ ಪಕ್ಷ ಯಾವತ್ತೂ ಬಿಜೆಪಿಯಂತೆ ಇನ್ನೊಬ್ಬರ ಹೆಣದ ಮೇಲೆ ರಾಜಕೀಯ ಮಾಡುವುದಿಲ್ಲ: ಶಾಸಕ ಭೀಮಣ್ಣ ಟಿ ನಾಯ್ಕ್. ಡಿಸಿಸಿ ಕಚೇರಿಯಲ್ಲಿ ಪ್ರಚಾರ ಕಾರ್ಯವನ್ನು ಉದ್ಘಾಟಿಸಿ ತಮ್ಮ ಅಭ್ಯರ್ಥಿಯ ಗೆಲುವಿನ ಬಗ್ಗೆ ಮೈಚಳಿ ಬಿಟ್ಟು ಮಾತನಾಡಿದ ಶಾಸಕ ಭೀಮಣ್ಣ ಟಿ ನಾಯ್ಕ್, ಕಾಂಗ್ರೆಸ್ ಪಕ್ಷ ಯಾವತ್ತೂ ಬಿಜೆಪಿಯಂತೆ ಇನ್ನೊಬ್ಬರ ಹೆಣದ ಮೇಲೆ ರಾಜಕೀಯ ಮಾಡುವುದಿಲ್ಲ. ಕಳೆದ ಬಾರಿ ಅಮಾಯಕ ಪರಮೇಶ್ ಮೇಸ್ತನ ಹೆಸರಿನಲ್ಲಿ ರಾಜಕೀಯ ಮಾಡಿದ್ರು. ಮೇಸ್ತನನ್ನು ನಾವೇ ಕೊಂದ ರೀತಿಯಲ್ಲಿ ಬಿಂಬಿಸಿ ಚುನಾವಣೆ ಗೆದ್ದಿದ್ದರು. ನಂತರ ಬಂದ ಸಿಬಿಐ ವರದಿ ಏನು? ಧರ್ಮದ ಮೇಲೆ, ಜಾತಿಯ ಮೇಲೆ ರಾಜಕೀಯ ಮಾಡುವ ಜಾಯಮಾನ ನಮ್ಮದಲ್ಲ. ಈ ಬಾರಿ ಡಾಕ್ಟರ್ ಅಂಜಲಿ ಲಿಂಬಾಳ್ಕರ್ ಗೆಲುವು ನಿಶ್ಚಿತ. ನಮ್ಮ ಕಾರ್ಯಕರ್ತರು ಹಗಲು ರಾತ್ರಿ ಕೆಲಸ ಮಾಡಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಶ್ ಗೌಡ್ರು ಮತ್ತಿತರರು ಉಪಸ್ಥಿತರಿದ್ದರು.
ಯಾವುದು ಬಿಜೆಪಿ ಸರ್ಕಾರ ಅಲ್ಲ. ಹಿಂದೆ ಎಲ್ಲ ನಡೀತಿಲ್ಲಿ ಧರ್ಮದ ಹೆಸರಿನಲ್ಲಿ ಇವರು ಕಿಚ್ಚನ್ನು ಹಚ್ಚಿದ್ರು. ಬರೀ ಪರೇಶ್ ಮೇಸ್ತ ಯುವಕ ಸಹಜ ಸಾವಿನಲ್ಲಿ ಇಂಥದ ಒಬ್ಬ ಕೋಮಿಗಳು ಇವರು ಪರೇಶ್ ಮೇಸ್ತನ್ನ ಕೊಂದ್ರು, ಚೂರಿ ಹಾಕಿದ್ರು, ಇಲ್ಲ ಸಲ್ಲದ ಮಾತನ್ನು ಹೇಳಿ ಕಿಚ್ಚನ್ನ ಹಚ್ಚಿ ಉದ್ರಿಕ್ತವಾಗಿರ್ತಕ್ಕಂಥ ಭಾಷಣಗಳನ್ನು ಮಾಡಿ ಇಡೀ ಆ ಚುನಾವಣೆಯಲ್ಲಿ ಗೆದ್ರು, ಅಧಿಕಾರವನ್ನು ಪಡೆದ್ರು. ಅವ್ರದೇ ಸರ್ಕಾರ, ಅವ್ರದೇ ಸಿಬಿಐ ಅವರು ಕೊಟ್ರೆ, ಇನ್ಕ್ವೈರಿ ಕೊಟ್ರೆ ಎಲ್ಲ ಜಾಲಾಡಿ ಎಲ್ಲ ತಂದಿಟ್ರೆ ಅದೇನ್ ಬಂತು? ಸಹಜ ಸಾವು, ಕಾಲ್ ಜಾರಿ ನೀರಿಗೆ ಬಿದ್ದು ಸತ್ತ ಯುವಕ ಅಂತ ವರದಿ ಬಂದ ನಂತರ ಅವರ ಮಾತು ಯಾರದು ಬಿಜೆಪಿ ಅವರದಿಲ್ಲ. ಹೌದು, ಯಾಕೆ ದೊಡ್ಡ ಶ್ರೀರಾಮನ್ನು ಕಟ್ಟಿದ್ರು, ನಾವೆಲ್ಲರೂ ಸ್ವಾಗತ ಮಾಡ್ತೀವಿ. ಆದ್ರೆ ಶ್ರೀರಾಮಚಂದ್ರಗೂ ಇದನ್ನ ಮಂದಿರ ಕಟ್ಟುವಾಗ ಎಷ್ಟು ವರ್ಷಗಳ ಹಿಂದೆ ಬರೀ ಹಳ್ಳಿಯಲ್ಲಿ ಎಲ್ಲರ ಮನೆಯಲ್ಲಿ ಹೋಗಿ ಇಟ್ಟಂಗಿ ಪೂಜೆ ಮಾಡಿ ತಗೊಂಡೋಗಿ ಹಣ ಕೊಟ್ಟು ಅದ್ರ ಲೆಕ್ಕಾಚಾರ ಇಲ್ಲ ಅದು. ಆದ್ರೆ ಅದಕ್ಕೆಲ್ಲರ ಸಹಕಾರ ಕೂಡ ಇದೆ. ಅದೇ ರೀತಿ ಇವತ್ತು ಬೇರೆ ಬೇರೆ ವಿಚಾರದಲ್ಲಿ ಇವತ್ತು ಯಾವ ರೀತಿ ನಾವು ಮತ ಕೇಳಕ್ ಹೋಗ್ತಾರೋ ಗೊತ್ತಿಲ್ಲ. ಆದ್ರೆ ಧರ್ಮದ ಹೆಸರಲ್ಲಿ ಮತವನ್ನು ಕೇಳುವಂತಹದ್ದು, ಧರ್ಮ ಧರ್ಮಗಳ ಮಧ್ಯ ಕಿಚ್ಚನ್ನು ಹಚ್ಚಿ ತರುವಂತಹದ್ದು. ಆದ್ರೆ ಇಂದಿನ ದೇಶದ ಜನ, ರಾಜ್ಯದ ಜನ, ನಮ್ಮ ಜಿಲ್ಲೆಯ ಜನ, ತಾಲೂಕಿನ ಜನ ಬಹಳ ಪ್ರಜ್ಞಾವಂತರು. ಕರ್ತವ್ಯ ಅದನ್ನು ಪಾಲನೆಯನ್ನ ಮಾಡಲೇಬೇಕು, ಆಚಾರ ವಿಚಾರನ ಮಾಡಲೇಬೇಕು. ಆದ್ರೆ ಅದರ ಹೆಸರಿನಲ್ಲಿ ರಾಜಕಾರಣ ಮಾಡುವಂಥದ್ದು, ಮತವನ್ನು ಕೇಳುವಂಥದ್ದು ಎಂದೂ ಕೂಡ ಕಾಂಗ್ರೆಸ್ ಮಾಡಿರುವಂತದ್ದಲ್ಲ. ಹಾಗೆ ತಮ್ಮೆಲ್ಲರೂ ಕೂಡ ವಿನಂತಿನ ಮಾಡ್ಕೊಳ್ತೀನಿ ನಾನು.
ಲೋಕಸಭಾ ಚುನಾವಣೆ ನಿಮಿತ್ತ ಕುಮಟಾ ತಾಲೂಕಿನ ಸಂತೆಗುಳಿಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಬಹಿರಂಗ ಪ್ರಚಾರ. ಲೋಕಸಭಾ ಚುನಾವಣೆ ನಿಮಿತ್ತ ಕುಮಟಾ ತಾಲೂಕಿನ ಸಂತೆಗುಳಿಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಬಹಿರಂಗ ಪ್ರಚಾರ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್.ವಿ. ದೇಶಪಾಂಡೆ, ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ, ಕೆನರಾ ಕ್ಷೇತ್ರದ ಲೋಕಸಭಾ ಅಭ್ಯರ್ಥಿ ಅಂಜಲಿ ಲಿಂಬಾಳ್ಕರ್, ಕಾಂಗ್ರೆಸ್ ಸಮಿತಿ ಜಿಲ್ಲಾಧ್ಯಕ್ಷ ಸಾಯಿ ಗಾಂವ್ಕರ್, ಗ್ಯಾರಂಟಿ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷ ಸತೀಶ್ ನಾಯ್ಕ್, ಜಿಲ್ಲಾ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಅಬ್ದುಲ್ ಮಜೀದ್, ಪ್ರಮುಖರಾದ ನಿವೇದಿತಾ ಆಳ್ವ, ಮಾಜಿ ಶಾಸಕಿ ಶಾರದಾ ಶೆಟ್ಟಿ, ಕಾಂಗ್ರೆಸ್ ಮುಖಂಡರಾದ ಮಂಜುನಾಥ್ ನಾಯ್ಕ್, ಆರ್ಎಚ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು.
ಒಂದಿನ ಮಾತಾಡ್ಲಿಲ್ಲ ಎಲ್ಲೂ, ಇಡೀ ದೇಶದಲ್ಲಿ ಎಲ್ಲೂ. 70 ರೂಪಾಯಿ ಇದ್ದಾಗ ಯಡಿಯೂರಪ್ಪನವರು ಸೈಕಲ್ ಹೊಡೆದ್ರು, ಹೋಯ್ತು ದೇಶ ದಿವಾಳಿ ಆಯ್ತು, ಬಡವರು ಬದುಕೋದು ಕಷ್ಟ. ಸೈಕಲ್ ಹೊಡೆದ್ರು. ಒಂದಿನ ಯಡಿಯೂರಪ್ಪನವರು ಈ ರಾಜ್ಯದಲ್ಲಿ ಮಾತಾಡ್ಲಿಲ್ಲ. 105 ರೂಪಾಯಿ ಆದ್ರು, ಡೀಸೆಲ್ಗೆ 60 ರೂಪಾಯಿ ಇತ್ತು, ಸ್ಟ್ರೈಕ್ ಮಾಡಿದ್ರು. ಈ ಕತೆ ಏನಾಗಿದೆ? ಈ ಬಾರಿ ಇದು ಈ ದೇಶದ ಅಭಿವೃದ್ಧಿಗೋಸ್ಕರ, ಜನರ ಅಭಿವೃದ್ಧಿಗೋಸ್ಕರ ದುಡಿಲಿ. ಕಾಗೇರಿಯವರ ಬಗ್ಗೆ ಮತ್ತೆ ಹೇಳ್ಬೇಕಂತ ಹೇಳಿಲ್ಲ. 6 ಬಾರಿ ಶಾಸಕ.
ಏಪ್ರಿಲ್ 28ಕ್ಕೆ ಶಿರಸಿಗೆ ಭೇಟಿ ನೀಡಲಿರುವ ದೇಶದ ಪ್ರಧಾನಿ ನರೇಂದ್ರ ಮೋದಿ. ಉತ್ತರ ಕನ್ನಡ ಜಿಲ್ಲೆಯ ರಾಜಕೀಯದಲ್ಲಿ ಸಂಚಲನ ಉಂಟು ಮಾಡಿದ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಶಿರಸಿಗೆ ಏಪ್ರಿಲ್ 28ರಂದು ಆಗಮಿಸಲಿದ್ದು, ಶಿರಸಿಯ ಶ್ರೀ ಮಾರಿಕಾಂಬ ಜಿಲ್ಲಾ ಕ್ರೀಡಾಂಗಣಕ್ಕೆ ಬಂದು ಬಿಜೆಪಿ ಪಕ್ಷದ ಪರ ಬಹಿರಂಗ ಭಾಷಣ ಮಾಡಲಿದ್ದಾರೆ.